ನಿಲ್ಲಿ ನಿಲ್ಲಿ.
ಎಲ್ಲ ನಿಲ್ಲಿಸಿ. ಎಂತ ನಮ್ಮ ಲಗಡಿ ತಗುವ ಲಕ್ಷಣ ಇದ್ರೆ ನೀವು ಅಲ್ಲೇನಿಲ್ಲ.
ನಿಂತಿದ್ದೇನೆ, ತೋರುದಿಲ್ಲ ನಿನಗೆ?
ಏನೋ ಒಳ ಪ್ರವೇಶ ಮಾಡ್ತಾ ಇದೆಯಲ್ಲ, ಮುಖದ ಮೇಲೆ ಕಣ್ಣುಂಟೇ ಇಲ್ವಾ?
ಹಾ, ಮುಖದ ಮೇಲೆ ಕಣ್ಣುಂಟು, ಸರಿಯಾಗಿದೆ.
ಅದರಲ್ಲಿ ದೃಷ್ಟಿ ಉಂಟೇ ಇಲ್ವಾ? ಹೊರಗಡೆ ಬರ್ದಾಕಿದ್ದೇವೇನಂತ ಅಪ್ಪಣೆ ವಿನಃ ಪ್ರಸವಿಸ್ಲಿಕ್ಕಿಲ್ಲ.
ಏನಂತ? ಏ, ಹಾಗಲ್ವ ಅದು, ಅಪ್ಪಣೆ ವಿನಃ ಪ್ರವೇಶವಿಲ್ಲ.
ಆದ್ರೂ ಒಳ ಪ್ರವೇಶ ಮಾಡ್ತಾ ಇದೆಯಲ್ಲ, ಒಂದ್ ಹೆಜ್ಜೆ ಮುಂದಿಟ್ಟು ನೋಡ, ಒಂದ್ ಹೆಜ್ಜೆ ಮುಂದಿಟ್ಟು ನೋಡ, ಇನ್ನೊಂದಿಡ, ಇನ್ನೊಂದಿಡ, ಇನ್ನೂ ಒಂದಿಡ.
ಹಾ, ಏನ್ ಮಾಡಬೇಕು? ಇನ್ನೊಂದು ಟೀ ಸಾಯ ಕೆಳಗೆ.
ನೀ ಕೆಳಗೆ ಬಿದ್ರೆ ಎತ್ಕೊಂಡು ಬರ್ಲಿಕ್ಕೆ ಹತ್ತು ಮಂದಿ ಬೇಕು.
ನಮ್ಮಲ್ಲಿ ವ್ಯವಸ್ಥೆ ಅಷ್ಟುಂಟು,
ಸುಳ್ಳಲ್ಲ, ಊಟ ಮಾಡುವ ಅಕ್ಕಿ ಯಾವ್ದು ಮಾರ್ಯ?
ನಿನಗದಲ್ಲಿ ಯಾಕೀಗ?
ಅಲ್ಲ, ನನಗೊಂದು ಬೇಕಿತ್ತದೆ.
ನೀನು ಹೇಗೆ ಹೀಗಿದೆಯಲ್ಲ ಅದಕ್ಕೆ?
ಅದೇ ನಾವು ಏನು ಊಟ ಮಾಡುದಿಲ್ಲ.
ಅಮೃತವನ್ನ ಸೇವಿಸ್ತೀರಾ?
ಹೌದಾ?
ಏ, ಒಳ ಹೋಗ್ಲಿಕ್ಕೆ ಬಿಡ್ತೀಯಾ ಇಲ್ವೋ?
ಏನ ಯಾರು ಬಿಡುವುದ?
ಹ್ಮ್,
ಹೋಗುದಕ್ಕೂ ಕೇಳುವುದಕ್ಕೆ ಯಾರು ಇಲ್ಲ ಅಂತ ತಿಳ್ಕೊಂಡ್ಯಾ?
ಯಾರಿದ್ದಾರೆ ಅಂತ ಬೇಕಲ್ಲ.
ಇಲ್ಲಿ ಅಧಿಕಾರಿ ಜೀವಂತವಾಗಿ ನಾನಿದ್ದೇನೆ.
ನೀನು ಇಲ್ಲಿಗೆ ಅಧಿಕಾರಿ.
ಮತ್ತೆಲ್ಲಿಗೆ?
ನಾವು ತಿಳಿದದ್ದು ಹೀಗೆ, ಅಧಿಕಾರಿಯ ತಲೆಯಲ್ಲಿ ಮುತ್ತಿನ ಕಿರೀಟ, ಹಿಡಿಯುವುದಕ್ಕೆ ವಜ್ರಾಯುಧ ಎನ್ನುವುದಾಗಿ.
ಹೇಗೆ? ಹಾ ಹಾ
ಅದೆಲ್ಲ ಎಲ್ಲೋಯ್ತ ಪುಣ್ಯಾತ್ಮ?
ಎಲ್ಲ ತಾಪತ್ರ ಇತ್ತ ಅಡ ಇಟ್ಟಿದೆ, ಬಿಟ್ಕ ಬಂದು ಕೊಡ.
ನಿನ್ನ ಜನವನ್ನ ಬಿಡಿಸ್ಕೊಂಡ್ಬಂದು ಕೊಡ್ಲಿಕ್ಕೆ ಎಲ್ಲಿಗೆ ಅಧಿಕಾರಿ ಅಂತ ಬೇಕಲ್ಲ ನೀನು.
ಮತ್ ನನ್ನ ಕರ್ಮ ಎಲ್ಲಿಗೆ ಅಧಿಕಾರಿ ಕೇಳ. ಎಲ್ಲಿ ನೋಡಿ, ಹಿಂದ್ ನೋಡ, ಆರಡಿ ಉದ್ದ ಮೂರಡಿ ಆಗಲ್ಲ, ಅಲ್ಲಿಗೆ ಅಧಿಕಾರಿ.
ಹಾ, ಆರಡಿ ಮೂರಡಿ ಜಾಗಕ್ಕೆ ನೀನು ಏ ಒಳ ಹೋಗ್ಲಿಕ್ಕೆ ಬಿಡ್ತೀಯೇ ಇಲ್ವೋ?
ಹೌದಾ? ಓ, ಬಿಡಬೇಕಿದ್ರೆ ನೀನು ಜೀವದ ಸರಿ ಇದ್ರು ನಾನು ಹೆದರ್ಕೊಳ್ಳುವುದಿಲ್ಲ.
ಹ್ಮ್, ಹಾ, ಹ್ಮ್, ನೋವುಂಟು.
ಯಾಕೆ ಹೇಳು? ನಾವು ಸಾಯುವುದಿಲ್ಲ. ನನ್ನನ್ನು ಏನಂತ ನೋಡಿ ಹೋಗ್ಬೇಕು, ನನ್ನನ್ನೇ ಮತ್ತಾರನ್ನಲ್ಲ.
ಯಾರನ್ನ? ನಿನ್ನ ಹತ್ರ ಆದೀತ?
ಏನಂತ ನೋಡಿ ಹೊಡಿಬೇಡ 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 ಹೊಡಿಬೇಡ.
ಏ, ಮೇಲೆ. ಏ, ಈಗ ಏನು ಮಾಡದೆ ಬಿಟ್ಟಿದ್ದೇನೆ.
ಓ ಹಾ
ನಾನೊಬ್ಬನೇ ಬಂದದ್ದಲ್ಲ, ಸರಿಯಾಗಿ ನೋಡು.
ಹಾ ಎಂತ ಕಿಚ್ಚಿಡಿದ ಜನಸಂದಣಿ ಮರೆ.
ಕಿಚ್ಚಿಡ್ದವ ನೀನು, ಕಿಕ್ಕಿರಿದ ಜನಸಂದಣಿ.
ಹ್ಮ್ ಯಪ್ಪ, ಲೆಕ್ಕ ಮಾಡುದ?
ಹ್ಮ್, ಸರಿಯಾಗಿ ಎಣಿಸು.
ಒಂದು ಐನೂರ, ಒಂದು ಸಾವಿರ, ಒಂದೂವರೆ ಸಾವಿರ, ಒಂದೆರಡು ಸಾವಿರ ಇದ್ರು ಇರಬಹುದು.
ಅದಕ್ಕೂ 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 ಇರಬಹುದು. ಹ್ಮ್, ಏನು?
ಆದ್ರೆ ನನ್ನ ಸಮಸ್ಯೆ ಮತ್ತೇನಲ್ಲ, ಇದ್ದವರಲ್ಲಿ ಎಷ್ಟು ಹೊತ್ತಿನವರೆಗಿರ್ತಾರೆ?
ನಾವು ಎಲ್ಲಿಯವರೆಗೆ ಇರ್ತೇವೋ ಅಲ್ಲಿವರೆಗೆ ಇದ್ದೇ ಇರ್ತಾರೆ.
ದೇವರನ್ನೇ ನನಗೆ ವಿಶ್ವಾಸ ಇಲ್ಲ.
ಯಾಕೆ?
ಚಟ್ಟಂಬಡೆ ಚಾ ಬಂದ ಕೂಡ ಒಂದು ಹುಳು ಇರುವುದಿಲ್ಲ ಇಲ್ಲಿ.
ಏ, ಅದನ್ನು ಕೊಡ್ತೇವೆ ಯಾಕೆ?
ಅಲ್ಲ, ಕೊಡು, ಸ್ವಲ್ಪ ತಡ ಮಾಡಿ ಕೊಡಿ.
ಏ, ನಾವು ಯಾವತ್ತರ ಕೊಡ್ತೇವೆ ಯಾಕೆ? ವ್ಯವಸ್ಥೆ ನಮ್ದಷ್ಟಿರ್ತದೆ.
ನೀವು ಉಳಿಸ್ಕೊಳ್ಬೇಕೆನ್ನುವ ಕಾರಣಕ್ಕೆ ಕೊಡುವುದ?
ಉಳಿಸಿಕೊಳ್ಳ
ಅವ್ರು ತಿಂದು ಕುಡಿದ ಮೇಲೆ ಮತ್ತೆ ಇಲ್ಲಿರುವುದಿಲ್ಲ.
ಉಳಿಸಿಕೊಳ್ಳಬೇಕಂತಲ್ಲ, ನಮ್ಮ ವ್ಯವಸ್ಥೆ ಮಾಡಿರ್ತೇವೆ, ಕೊಡ್ತೇವೆ ಅದನ್ನ.
ಆದ್ರೂ ಒಂದು ಮಾತು, ಇದ್ದವರು ಎಷ್ಟು ಜನ ಎನ್ನುವುದು ಮುಖ್ಯ ಅಲ್ಲ, ಇದ್ದವರೊಳಗೆ ಎಷ್ಟು ಜನ ವಿಮರ್ಶೆಗಾರರು ಎನ್ನುವುದೇ ಮುಖ್ಯ.
ಏನು? ಹ್ಮ್, ಅದು ಸರಿ.
ಹಾ, ಓ ಮತ್ತೆ
ಏ, ನಾವಿಷ್ಟೇ ಮಂದಿ ಬಂದದ್ದಲ್ಲ, ನಮ್ಮೊಡೆಯ ಬಂದಿದ್ದಾರೆ.
ಏ ಮತ್ತೆ ಒಡಿ ಸುದ್ದಿ ಹೇಳ್ಬೇಡ, ಇದ್ದರ್ ನಾಲ್ಕು ಜನ ಎದ್ದು ಹೊರ ರಗಳಿ ಅಂತ.
ಏ, ನಿನಗೆ ತಿನ್ನುವುದು ಒಂದೇನಾ?
ಹಾ, ಮತ್ತೆ ಒಡಿ ಒಡಿ ಅಂತ.
ನಾನು ಹೇಳಿದ್ದು ಅದಲ್ಲ.
ಹಾ, ಅಂದ್ರೆ ಹಾ ಹಾ ಕಸನ್ವೆ ಕಸನ್ ಮಣ್ಣು ತಿಂತ್ವೆ, ಕಸನ್ ನೋಯ್ವೆ, ಚಿಟ್ಟಮಡಿ ಎಸ್ವೆ, ಗೋಲಿ ಬಜಿ ಎಸ್ವೆ, ಕಸನ್ ನೋಯ್ವೆ, ಇನ್ನು ಕುತ್ಕಿ ಕೊಯ್ವೆ.
ಒಡೆಯ, ದೊರೆ, ಪ್ರಭು. ಬಿಟ್ಟರೆ ಪುರ್ಸೋದಿಲ್ಲದೆ ಮಾತಾಡ್ತೀಯಲ್ಲ. ಏ, ಬಾರ ಇಲ್ಲಿ.
ಓ ಬಂದೆ ಮನೆ.
ನಾನು ಹೇಳಿದ್ದು ಅದಲ್ಲ, ದಾತಾರ ನೇತಾರ.
ಹಾ, ಸುಳ್ಳಲ್ಲ, ಇವತ್ತು ಎಲ್ಲಿ ನೇತಾಡ್ತಾ ಇದ್ರು ಅವ್ರ?
ಏ, ನೀನಿವತ್ತಿಲ್ಲಿ ಹೀಗೆ ಮಾತನಾಡ್ತಾ ಇದ್ರಿ, ನಿನ್ನ ಈ ಲೋಕದಲ್ಲಿ ನಿನ್ನ ಕಾಲು ಮೇಲ್ ಮಾಡಿ ತಲೆ ಕೆಳಗ್ ಮಾಡಿ ನೇತಾಕಿದ್ರೆ ನಿಮ್ಮನ್ನ ಕಾಪಾಡ್ಲಿಕ್ಕೆ ಬರ್ತಾನಲ್ಲ ಅವ ಕರಿಯ ಮರಿಯ ಮೈಯ ಹರಿಯ, ಅವನ ಹೆಸರೇನು?
ಹಾ ಹಾ ಕೆಳಗೆ. ಹಾ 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 ಹಾ
ಗೋವಿಂದ ಗೋವಿಂದ ಅನ್ನ ಅನ್ನುತ್ತಾ ಇರ್ಬೇಕಾಗ್ತದೆ. ನಿನ್ನ ಪರಿಸ್ಥಿತಿ ಜಾಗ್ರತೆ.
ಎಲ್ಲಿದ್ದಾರೆ ಅವ್ರ?
ನಾನು ಹೇಳಿದ್ದದಲ್ಲ, ದಾತಾರ ನೇತಾರ ಉಪ್ಪನ್ನವನ್ನ ಇತ್ತವರು ಎಲ್ಲಿದ್ದಾರೆ ಅಂತ ಬೇಕಲ್ಲ, ಸರಿಯಾಗಿ ಹಿಂದೆ ತಿರುಗಿ ನೋಡು.
ಹಾ, ಅಂದ್ರೆ ನಿಮ್ಮ ಒಡೆಯ. ಹಾ ಹಾ, ಬೇಕು ಬೇಕು. ತಿರುಗಿ ನೋಡುದ?
ಹಾ,
ಯಬಾ ಯಬಾ, ಹೊಡಿತ್ರ ಅವರು, ಹೊಡಿತ್ರ, ನಂಗ್ ಕಣ್ಣು ಹೊಡಿತ್ರ ಅವ್ರ.
ಏನ್ ಹೊಡಿತ್ರ? ನಿನ್ನ ಕಣ್ಣಾಡ್ದಲ್ವದು?
ಹಾ
ಕುಳಿತಿರುವಂತಹ ಟಿವಿ ಗತ್ತು ಗಾಂಭೀರ್ಯ, ಒಂದು ರೀತಿಯ ರಂಗದ ರಾಜನೇ.
ಹಾ, ಹೌದಾ? ಹಾ, ಬಹುಶಃ ಬಿರುದಾಂಕಿತ ಮೊದಲೇ ಅವರಿಗೆ ಬಂದಿದೆ, ಮತ್ ನೀ ಅಂತ ಹೇಳಿ ತಿರುಗುದ?
ನಿನಗೆ ಗೊತ್ತಾಗ್ಬೇಕಾದ್ರೆ ಹೇಳಿ ಹೇಳ್ಬೇಕಾಗ್ತದೆ ಕೆಲವೊಮ್ಮೆ.
ಅಲ್ಲ, ಏನೋ ಸ್ವರ ಏರ್ಸಿ ಹೇಳಿದ್ ಬಾರಿ ಒಳ್ಳೇದಾಯ್ತು, ಮತ್ತು ನಾಲ್ಕು ಜನಕ್ಕೆ ಪ್ರಚಾರ ಆಗ್ತದೆ.
ಹ್ಮ್, ಹಾ, ತಪ್ಪಾಯ್ತದು, ಕಾಲಿಗೆ ಬಿದ್ದು ಕ್ಷಮೆಯನ್ನು ಕೇಳು.
ಹಾ, ಎಂತ ಈಗ ಕಾಲಿಡಿಬೇಕಾ?
ಹಾ,
ದಮಯಂತಿ ದಮಯಂತಿ ದಮಯಂತಿ.
ಯಾರವಳು ನಿನ್ನ ಅತ್ತೆಯೋ?
ಅತ್ತೆಯಲ್ಲ, ಅತ್ತೆ ಮಗಳು ಅಲ್ಲ, ನಾನು ನಿಮಗೆ ಶರಣು ಬಂದೆ.
ಮತ್ಯಾರು? ಶರಣು ಬಂದಿದ್ದಿ. ದೋರ ಬಿಟ್ಟಿಯ, ದೋರವನ್ನ ಬಿಟ್ಟಿಯ,
ಬಿಟ್ಟಿನ ಬಿಟ್ಟಿನ?
ಬಿಟ್ಟಿದ್ದೇನಂತ ಬಗಳು ಹೊಡೆದು ಹಾಕ್ತೇನೆ ಈಗ. ಏನು ಅವುಗಳ ಒಡನಾಟ ಉಂಟಂದ್ರೆ
ನೀವ್ ಹೇಳಿದ್ದಲ್ಲ ಬೊಗಳು ಅಂತ.
ಶ್ವಾನದ ಹಾಗೆ ಬಗಳು ಅಂತ ಹೇಳಿದ್ದಲ್ಲ, ನಿನ್ನ ಮಾತೇ ಬಗಳುವಿಕೆ.
ಮತ್ತೆ ಹೌದಾ?
ಯಾರು ನಿನ್ನಪ್ಪ?
ನಮ್ಮಪ್ಪ ದ್ಯಾವಪ್ಪ,
ಯಾವಪ್ಪನ ಇಲ್ಲ ಸೂರಪ್ಪನ?
ದೇವತೆಗಳಿಗೆ ಒಡೆಯ ದ್ಯಾವಪ್ಪ, ಸುರರ್ಗಳಿಗೆ ಒಡೆಯ ಸೂರಪ್ಪ.
ಸೂರಪ್ಪ ಇದ್ದಾನ?
ಹೌದಾ? ಇದ್ದಾರೆ ಒಳಗಡೆ.
ಎಲ್ಲಿದ್ದಾನೆ? ಹ್ಮ್, ಬರ ಇಲ್ಲಿ.
ಹೊರಟೆ.
ಎಲ್ಲಿಗೆ ಹೊರಟೆ?
ಒಳಗಡೆ.
ಒಟ್ಟಾರೆ ಹೊರಟು ಬಿಟ್ಟ.
ಹೌದಪ್ಪ.
ಎಲ್ಲಿಗೆ, ಯಾಕೆ, ಏನು ಅಂತ ಕೇಳಿದ್ಯಾ?
ನಾ ಕೇಳುವುದಿಲ್ಲ.
ಯಾಕೆ?
ನಿಮ್ಮ ಮುಖ ನೋಡಿದ್ನಾ ನನಗೊಂದು ರೀತಿ ಆನಂದ.
ಆ ನಿನಗೆ ಅಂತದ್ದು ಇಲ್ಲಿದ್ದವರಿಗೆಲ್ಲದು ಅದೇಯ.
ಅಲ್ಲ, ಕೇಳಲಿಲ್ಲ ಯಾಕೆ?
ಆ
ಕೇಳಿದ್ರು ಅಧಿಕ ಪ್ರಸಂಗ ಆಗುದಿಲ್ವಾ?
ನೀನು ಕೇಳಿ ಆಗಬೇಕಾ?
ಅಂದ್ರೆ ಎಂತದ್ದು?
ಕೇಳದೆ ಇದ್ರು ಅದೇಯ ನೀ. ನಿಮ್ಮ ಸಾಲೆ ಅದು.
ಅಲ್ಲ, ಪ್ರಸಂಗದಲ್ಲಿ ಅಧಿಕ ಇದ್ರೆ ನಾ ಎಂತ ಮಾಡಿ ಸಾಯುದ?
ತಪ್ಪು ನಿನ್ನದಲ್ಲ, ಈ ವಸ್ತ್ರದ ತಪ್ಪದು.
ಹಾ, ಹೌದಾ?
ಈ ವಸ್ತ್ರ ಯಾರು ಹಾಕ್ತಾರೋ ಹೆಚ್ಚು ಕಡಿಮೆ ಅಧಿಕ ಪ್ರಸಂಗ ಮಾಡುವುದೇ.
ಹಾ ಹಾ.
ಏ ನಿನ್ನ ಅರಸನಲ್ಲಿ ಹೋಗಿ ಹೇಳು, ಮಹಾರಣ್ಯಪುರ ಅಲ್ಲಿ ಅಧಿಕಾರಿ ಕವ್ವಾಸುರ.
ಓ, ಏನಂತ? ಹಾ ಹಾ, ಅವ್ರು ಸುದ್ದಿ ಬಿಡಿ ಮಾರ್ರೆ, ನೀವು ಒಂದ್ ಜನ
ಹ್ಮ್
ನೀವು ಅಂದ್ರೆ ನಮ್ಗೆ ಹೆದರಿಕೆ ಆಗ್ತದೆ. ಅದೇ ಹೊಡೆದು ಸಾಯ್ತಿದ್ದಾನು, ಸಾಯುದಿಲ್ಲ, ಹಾಗಾಗಿ ಉಳ್ಕೊಂಡೆ.
ನೋಡಿಲ್ಲಿ,
ಸುಳ್ಳಲ್ಲ, ಅವರು ಒಂದು ಯಾರು ಮಾರ್ರೆ?
ನನ್ನ ಪರಿಚಯ.
ಅವ್ರನ್ನೆಲ್ಲಿ ಅವ್ರನ್ನೆಲ್ಲ ಹಿಡ್ಕೊ ಬಂದ್ರಿ ನೀವು?
ಏ ಹಿಡ್ಕ ತಂದು ಹಿಡ್ಕ ಬಂದಲ್ಲ, ಕರೆ ತಂದದ್ದು ಹಂಡಾಸುರ.
ಹಾ, ಕರೆ ತಂದದ್ದು. ದಿನಕ್ಕೆ ಎಷ್ಟು ಅಂಡಿ ಸುರಿತ್ರಿಯೇ?
ಏ ನಿಂಗೆ ಅದೇನಂತಕ ಕೊಡುವವರು ಇವರಿದ್ದಾಗ ನಿಂದೇನು?
ಅಲ್ಲ,
ನಾನು ಅದೇ ಹೇಳ್ತಲ್ಲ, ಹಂಡ ಅಸುರ.
ಇಪ್ಪತ್ತೆಂಟು ಸೇರು ಅಕ್ಕಿ ನಿಮ್ಗೆ ಸಾಕಾಗುದಿಲ್ವೇನು?
ವ್ಯವಸ್ಥೆ ಉಂಟು ನಿನಗೆ.
ನಿನ್ನ ಅರಸನಲ್ಲಿ ಹೋಗಿ ಹೇಳು, ಇಲ್ಲಿ ಅಧಿಕಾರವನ್ನ ಸಾಮದಿಂದ ಬಿಡಬೇಕು.
ಏನಂತ? ಹಾ ಹಾ, ಬಿಡ್ಲಿಲ್ಲ ಅಂತಾರೆ.
ಬಿಟ್ಟರೆ ಒಳಿತು, ಬಿಡ್ಲಿಲ್ಲ ಅಂದರೆ ಹ್ಮ್
ಇದೆಂತ ಮಾರಾಯರೆ, ಇಷ್ಟೊತ್ತಿಗೆ ಇಷ್ಟುದ್ದದ್ದು ಹೊರಗೆ ತೆಗೆದ್ರಿ ಅಲ್ಲ? ಕೊಡುವುದು ಒಂದು ಒತ್ತು.
ನೀನು ಒಂದು ನನಗೆ ಗೊತ್ತಾ?
ನಿಮ್ಮ ನಾನು ಜೀವಮಾನದಲ್ಲಿ ಗೊತ್ತು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಇದು ಒಟ್ಟಾರೆ ಎಷ್ಟೆಷ್ಟೋ ಹೊತ್ತಿ ಹೊರ ತೆಗೆಯುವುದಲ್ಲ, ಸಮಯ ಸಂದರ್ಭ ನೋಡಿ ಹೊರ ತೆಗೆಯುವುದು.
ಹಾ, ಅಂದ್ರೆ ಹೌದಾ?
ಇದು ನಮ್ಮ ಕತ್ತಿ.
ಇದು ಒಳ ಕತ್ತಿಯೋ ಅಥವಾ ಹೊರ ಕತ್ತಿಯೋ?
ಒಳಗೆ ಸೇರಿಸಿದರೆ ಒಳಕತ್ತಿ, ಎಲ್ಲಿಯಾದರೂ ಹೊರ ತೆಗೆದರೆ ಹೊರಕತ್ತಿ.
ಹಾ ಹಾ, ಹೌದಾ?
ನಿನ್ನಂಥವನಿಗೆ ನಾವೇ ಒಂದು ಜಾತಿಯ ಕತ್ತಿ.
ಹಾ, ಎನ್ನುವುದ್ರಲ್ಲಿ ಅನುಮಾನವೇ ಇಲ್ಲ.
ಹ್ಮ್.
ಆವೇಶ ಬೇಡ.